ಇಟ್ಕೊಂಡವನ ಪ್ರೀತಿಗಾಗಿ ತಾಳಿ ಕಟ್ಟಿದ ಗಂಡನನ್ನೇ ಹತ್ಯೆ ಮಾಡಿ ಚಟ್ಟ ಕಟ್ಟಿದ ಖತರ್ನಾಕ್ ಲೇಡಿಯ ಬಣ್ಣ ಬಠ ಬಯಲು. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಆಂಧ್ರ ಗಡಿಯಂಚಿನ ಮದ್ದಿಹಳ್ಳಿ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಬೋರ್ವೆಲ್ ಪಾಯಿಂಟ್ ಮಾಡುತ್ತಿದ್ದ ಬಾಲಣ್ಣ ಪತ್ನಿ ಸಂಚಿಗೆ ಬಲಿಯಾಗಿದ್ದಾನೆ. ಕಳೆದ ಶನಿವಾರ ರಾತ್ರಿ ಒಂದು ಗಂಟೆ ವೇಳೆಗೆ ಊಟ ಮುಗಿಸಿ ಮನೆ ಮುಂಭಾಗ ಚಾಪೆ ಮೇಲೆ ಮಲಗಿದ್ದ ಅವನು ಪತ್ನಿ ಮಮತಾ ಗಂಡನ ಕೊಲೆಗೆ ಮುಹೂರ್ತ ಇಟ್ಟಿದ್ಲು. ಪ್ರಿಯಂಕರ ಮೂರ್ತಿ ಜೊತೆ ಸೇರಿ ಕೊಲೆಗೆ ಸ್ಕೆಚ್ ಹಾಕಿದ್ಲು. ಇನ್ನು ಅದೇ ರಾತ್ರಿ ಮನೆ ಹಿಂಭಾಗದ ಅಡಿಕೆ ತೋಟದಲ್ಲಿ ಪ್ರಿಯಕರ ಮೂರ್ತಿ ಬಾಲಣ್ಣನ ಹತ್ಯೆಗೆ ಹೊಂಚು ಹಾಕಿ ಕುಳಿತಿದ್ದ. ಇತ್ತ ಗಾಢ ನಿದ್ರೆಗೆ ಬಾಲಣ್ಣ ಸರಿಯುತ್ತಿದ್ದಂತೆ ಏಕಾಏಕಿ ಕಬ್ಬಿಣದ ರಾಡಿನಿಂದ ಹೊಡೆದು ಕೊಲೆ ಮಾಡಿದ್ದ. ಇತ್ತ ಪತ್ನಿ ಮಮತಾ ಕೂಡ ಗಂಡನ ಕೊಲೆಗೆ ಸಾಥ್ ನೀಡಿದ್ಲು. ಇಷ್ಟೇ ಅಲ್ಲದೆ ಅದೇ ರಾತ್ರಿ ತನ್ನದೇ ತೋಟದಲ್ಲಿ ಗುಂಡಿ ತೋಡಿ ಮಣ್ಣಾಕಿ ಮುಚ್ಚಿ ಬಿಟ್ಟಿದ್ಲು. ಮರುದಿನ ಬೆಳಗ್ಗೆ ಗಂಡ ಮಿಸ್ಸಿಂಗ್ ಆಗಿದ್ದಾನೆಂದು ಊರು ತುಂಬ ಪುಕಾರ ಎಬ್ಬಿಸಿದ್ಲು. ಅಷ್ಟಕ್ಕೆ ಸುಮ್ಮನಾಗದೆ ಬಾವಿ, ಕೆರೆ, ಕಟ್ಟೆ ಅಂತ ಹುಡುಕೋಕೆ ಶುರು ಮಾಡಿದ್ಲು. ಇತ್ತ ಸಂಬಂಧಿಕರ ಜೊತೆ ಸೇರಿ ಅಬ್ಬಿನಹೊಳೆ ಠಾಣೆಯಲ್ಲಿ ಖುದ್ದು ಪತ್ನಿ ಮಮತಾ ಹೋಗಿ ಮಿಸ್ಸಿಂಗ್ ಕಂಪ್ಲೇಂಟ್ ಸಹ ಮಾಡಿದ್ಲು. ನಾಪತ್ತೆ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತಮ್ಮದೇ ಸ್ಟೈಲ್ನಲ್ಲಿ ತನಿಖೆ ಶುರು ಮಾಡಿದ್ರು. ಸರ್ಕಲ್ ಇನ್ಸ್ಪೆಕ್ಟರ್ ಗುಡ್ಡಪ್ಪ ನೇತೃತ್ವದಲ್ಲಿ ಬಾಲಣ್ಣನ ಪತ್ನಿ ಮಮತಾಳನ್ನ ಪೊಲೀಸ್ ಭಾಷೆಯಲ್ಲಿ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ರಂತೆ. ಕೊಲೆ ರಹಸ್ಯ ಒಂದೊಂದಾಗಿ ಬಾಯ್ಬಿಟ್ಟಿದ್ದಾಳೆ. ಬಾಲಣ್ಣ ಕೊಲೆಗೆ ಪತ್ನಿ ಮಮತಾಳ ಅಕ್ರಮ ಸಂಬಂಧವೇ ಪ್ರಮುಖ ಕಾರಣವಾಗಿದೆ. ಆಂಧ್ರದ ಸತ್ಯಸಾಯಿ ಜಿಲ್ಲೆಯ ಹಿರೇತಿರುಪೆ ಗ್ರಾಮದ ಮೂರ್ತಿ ಹಾಗೂ ಮಮತಾ ಕಳೆದ ಎಂಟು ವರ್ಷಗಳ ಅಕ್ರಮ ಸಂಬಂಧ ಹೊಂದಿದ್ರು. ಇಬ್ಬರ ಅಕ್ರಮ ಸಂಬಂಧಕ್ಕೆ ಗಂಡ ಬಾಲಣ್ಣ ಅಡ್ಡಿಯಾಗಿದ್ದ. ಕಳೆದ ಒಂದು ತಿಂಗಳ ಹಿಂದೆ ಅಕ್ರಮ ಸಂಬಂಧ ವಿಚಾರಕ್ಕೆ ಪದೇ ಪದೇ ಗಲಾಟೆ ಆಗ್ತಾ ಇತ್ತು. ಇದರಿಂದ ನಮ್ಮಿಬ್ಬರ ಪ್ರೀತಿಗೆ ಗಂಡ ಅಡ್ಡಿಯಾಗ್ತಿದ್ದಾನೆಂದು ಮಮತಾ ಗಂಡ ಕೊಲೆಗೆ ಸುಪಾರಿ ಕೊಟ್ಟಿದ್ಲು. ಬಾಲಣ್ಣ ಪತ್ನಿ ಮಮತಾ ಹಾಗೂ ಪ್ರಿಯಕರ ಮೂರ್ತಿ ಕೊಲೆ ಮಾಡಿ ಮಣ್ಣಲ್ಲಿ ಹೂತಿಟ್ಟಿದ್ರು. ಇದೀಗ ಭಟ ಬಯಲಾಗಿದೆ. ಇತ್ತ ಸ್ಥಳಕ್ಕೆ ಸುಕೋ ಟೀಮ್ ಕೂಡ ಭೇಟಿ ನೀಡಿ ಸಾಕ್ಷಿ ಕಲೆ ಹಾಕಿದ್ದು, ಈ ಸಂಬಂಧ ಅಬ್ಬಿನಹೊಳೆ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಒಟ್ಟಾರೆ ಹಿಡ್ಕೊಂಡವನ್ನ ಪ್ರೀತಿಗಾಗಿ ತಾಳಿ ಕಟ್ಟಿದ ಗಂಡನ ಹತ್ಯೆ ಮಾಡಿ ಚಟ್ಟ ಕಟ್ಟಿದ ಖತರ್ನಾಕ್ ಲೇಡಿಯ ಬಣ್ಣ ಬಾಟ ಬಯಲಾಗಿದೆ. ಆದರೆ ಇತ್ತ ಅಪ್ಪ ಮಣ್ಣು ಸೇರಿದ್ರು, ತಾಯಿ ಜೈಲು ಸೇರಿದ್ರು, ಮಕ್ಕಳು ಮಾತ್ರ ಅನಾಥವಾಗಿದ್ದು ಮಾತ್ರ ದುರಂತವೇ ಸರಿ.